ಮಳೆ ಮಳೆ ಮಳೆ, ರಾಜ್ಯದಲ್ಲಿ ಗುಡುಗು ಮಿಂಚು ಸಹಿತ ಬಿರುಗಾಳಿ ಸಹಿತ ಭಾರೀ ಮಳೆ ಬೀಳಲಿದೆ. ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನೋಡೋಣ ಕರ್ನಾಟಕದ ಹವಾಮಾನ ವರದಿ. ವೀಕ್ಷಕರೇ, ಈ 17 ಜಿಲ್ಲೆಗಳಿಗೆ ನಿಮ್ಮ ಒಂದು ಜಿಲ್ಲೆನೂ ಕೂಡ ಈ ಒಂದು ಲಿಸ್ಟ್ ಅಲ್ಲಿ ಇರುವಂತಹ ಸಾಧ್ಯತೆ ಹೆಚ್ಚಿದೆ. ಈ 17 ಜಿಲ್ಲೆಗಳಿಗೆ ಬರೋಬ್ಬರಿ ಮಳೆ ಬೀಳಲಿದೆ, ಗುಡುಗು ಮಿಂಚು ಸಹಿತ ಭಾರೀ ಮಳೆ ಬೀಳಲಿದೆ. ನಿಮ್ಮ ಜಿಲ್ಲೆಗೂ ಕೂಡ ಮಳೆ ಬೀಳುತ್ತೆ. ರೈತರೇ, ಬೆಳೆ ರಕ್ಷಣೆ ಮಾಡೋದು ಹೇಗೆ, ಪ್ರಯಾಣ ಎಚ್ಚರ ಬೇಕಾ, ಎಲ್ಲ ಮಾಹಿತಿಯೂ ಇಲ್ಲಿದೆ. ವಿಡಿಯೋನ ಕೊನೆವರೆಗೂ ಕೂಡ ಮಾತ್ರ ನೋಡಿದರೆ ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಹಾಗೂ ಸರ್ಕಾರದಿಂದ ನಿಮಗೆ ಮಾಹಿತಿಯನ್ನ ತಿಳಿಸಲಾಗಿದೆ, ನೀವೆಲ್ಲರೂ ಕೂಡ ಹಿಂದೆ ಎಚ್ಚೆತ್ತುಕೊಳ್ಳಿ. ಹೌದು, ಈ 18 ಜಿಲ್ಲೆಗಳಿಗೆ ರಾಜ್ಯದಲ್ಲಿ ಭಾರೀ ಮಳೆ, ಎಲ್ಲರೂ ಕೂಡ ಸುರಕ್ಷಿತವಾಗಿರಲು ಇವುಗಳನ್ನ ಪಾಲಿಸಿ. ವೀಕ್ಷಕರೇ, ಕರ್ನಾಟಕದಲ್ಲಿ ಮಳೆ ಮುನ್ಸೂಚನೆ ಭಾರತೀಯ ಹವಾಮಾನ ಇಲಾಖೆ IMD ಪ್ರಕಾರ ಇಲ್ಲಿ ನಿಮ್ಮ ಒಂದು ಜಿಲ್ಲೆಯಲ್ಲಿ ಇನ್ನೂ 4 ದಿನಗಳು ಬರೋಬ್ಬರಿ ಮಳೆಯಾಗಲಿದೆ. ಇವತ್ತಿನಿಂದ ಹಿಡಿದು 4 ದಿನಗಳವರೆಗೆ ಕರ್ನಾಟಕದಲ್ಲಿ 17ಕ್ಕೂ ಹೆಚ್ಚು ಅಂದ್ರೆ ಸರಿಸುಮಾರು 18 ಜಿಲ್ಲೆಗಳು ಗುಡುಗು ಮಿಂಚು ಬಿರುಗಾಳಿಯೊಂದಿಗೆ ಭಾರಿ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕರ್ನಾಟಕದ ಈ ಒಂದು ಜಿಲ್ಲೆಗಳಿಗೆ ಪ್ರಕಟಿಸಲಾಗಿದೆ. ನೋಡಿ ವೀಕ್ಷಕರೇ, ಯಾವ ಯಾವ ಜಿಲ್ಲೆಗಳಿಗೆ ಬರಲಿದೆ ಅಂತ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಇದು ಗಾಳಿಯ ವೇಗ 60ರಿಂದ 70 ಕಿಲೋಮೀಟರ್ ತಲುಪುವಂತಹ ಸಾಧ್ಯತೆ ಹೆಚ್ಚಿದೆ ಈ ಬಾರಿ. ಮತ್ತು ಈ ಒಂದು ಜಿಲ್ಲೆಗಳ ಒಂದು ಮಾಹಿತಿಯನ್ನ ನಿಮ್ ಜೊತೆ ಹಂಚಿಕೊಳ್ಳುತ್ತಿದ್ದೇವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಒಂದು ಚಾನಲ್ಗೆ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ವೀಕ್ಷಕರೇ. ಮೊದಲನೆಯದಾಗಿ ಉತ್ತರ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳ ರೈತರಿಗೆ ಇಲ್ಲಿ ಬೆಳೆ ಹಾನಿ. ಹೌದು ವೀಕ್ಷಕರೇ, ಈಗಾಗಲೇ ವರದಿಯಾಗಿದೆ. ವಿಶೇಷವಾಗಿ ಇಲ್ಲಿ ಬೆಳಗಾವಿ ಜಿಲ್ಲೆಯ ರೈತರಿಗೆ ಮತ್ತು ಬೀದರ್ ಹಾಗೂ ಕಲಬುರಗಿ ಮತ್ತು ಕೊಪ್ಪಳ ಮತ್ತು ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಬರೋಬ್ಬರಿ ಎಚ್ಚರಿಕೆಯನ್ನ ಕೊಡಲಾಗಿತ್ತು. ಅದೇ ಪ್ರಕಾರ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ರೈತರ ಒಂದು ಬೆಳೆ ಹಾನಿಯಾಗಿದೆ ಮತ್ತು ಯೆಲ್ಲೋ ಅಲರ್ಟ್ ಜಿಲ್ಲೆಯನ್ನ ಘೋಷಿಸಲಾಗಿದೆ ಇವತ್ತಿನಿಂದ. ಬೆಳಗಾವಿ ಜಿಲ್ಲೆ ಮತ್ತು ಬೀದರ್ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆ ಮತ್ತು ವಿಜಯಪುರ ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ ಮತ್ತು ಹಾಸನ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ, ಈ ಒಂದು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅಂದರೆ ಹಳದಿ ಅಲರ್ಟ್ ಅನ್ನ ಕೊಡಲಾದಂತಹ ಜಿಲ್ಲೆಗಳ ಲಿಸ್ಟ್ ಇವಾಗಿದ್ದಾವೆ ವೀಕ್ಷಕರೇ. ಯೆಲ್ಲೋ ಅಲರ್ಟ್ ಅಂತಂದ್ರೆ ಇಲ್ಲಿ ಮಳೆ ತುಂಬಾನೇ ಜಾಸ್ತಿ ಆಗುತ್ತೆ, ಆದರೆ ನಿಮಗೆ ಊಹಿಸಲಾಗದಂತಷ್ಟು ಜಾಸ್ತಿ ಆಗುವುದಿಲ್ಲ, ತುಂಬಾ ಜಾಸ್ತಿ ಆಗುತ್ತೆ, ಬೆಳೆ ಹಾನಿ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಎಲ್ಲಾದ್ರೂ ಮನೆ ಬಿಟ್ಟು ಹೊರಗಡೆ ಹೋಗುವಾಗ ಅಥವಾ ಎಲ್ಲಾದ್ರೂ ಪ್ರಯಾಣವನ್ನ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು. ನೋಡಿ, ಇಲ್ಲಿ ಬೆಳಗಾವಿ ಜಿಲ್ಲೆಯ ಒಂದು ವಿಶೇಷ ಜನರಿಗೆ ಈ ಒಂದು ಎಚ್ಚರಿಕೆಯನ್ನ ಕೊಡಲಾಗಿದೆ ಮತ್ತು ಬೀದರ್ ಜಿಲ್ಲೆಯ ಒಂದು ಎಲ್ಲಾ ಜನರಿಗೆ ಈ ಒಂದು ಎಚ್ಚರಿಕೆಯನ್ನ ಕೊಡಲಾಗಿದೆ. ಅದೇ ರೀತಿ ಕಲಬುರಗಿ ಮತ್ತು ಕೊಪ್ಪಳ ಜಿಲ್ಲೆಯ ಒಂದು ರೈನ್ ಅಲರ್ಟ್ ಅನ್ನ ಕೊಡಲಾಗಿದೆ. ಹಾಗೂ ವಿಜಯಪುರ, ಯಾದಗಿರಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಇಲ್ಲಿ ರೈನ್ ಅಲರ್ಟ್ ಅಂತಂದ್ರೆ ಮಳೆಯ ಎಚ್ಚರಿಕೆಯನ್ನ ಕೊಡಲಾಗಿದೆ. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಬರೋಬ್ಬರಿ ಮಳೆಯ ಒಂದು ಮುನ್ಸೂಚನೆಯನ್ನ ಕೊಡಲಾಗಿದೆ. ಅದೇ ರೀತಿ ಚಿತ್ರದುರ್ಗ ಜಿಲ್ಲೆಯ ಒಂದು ಎಲ್ಲಾ ಒಂದು ಜನರಿಗೂ ಕೂಡ ಮಳೆಯ ಒಂದು ಮುನ್ಸೂಚನೆಯನ್ನ ಕೊಡಲಾಗಿದೆ. ನೀವು ಮನೆಯಲ್ಲಿಯೇ ಇರಿ ಅಂತ ಜಾಸ್ತಿ ಹೇಳಲಾಗಿದೆ. ಮತ್ತು ದಾವಣಗೆರೆ, ಹಾಸನ, ಕೋಲಾರ ಜಿಲ್ಲೆಗಳಿಗೂ ಕೂಡ ಮಳೆಯ ಮುನ್ಸೂಚನೆಯನ್ನ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿದೆ. ಅದೇ ರೀತಿ ಮಂಡ್ಯ ಮತ್ತು ಮೈಸೂರು ಮತ್ತು ತುಮಕೂರು ಜಿಲ್ಲೆಯ ಜನರಿಗೆ ಈ ರೀತಿ ಸರ್ಕಾರ ಹವಾಮಾನ ವರದಿಯನ್ನ ಕೊಟ್ಟಿದೆ. ನೋಡಿ, ಮುಂದಿನ 4 ದಿನದ ಒಳಗೆ ಇಲ್ಲಿ ಮಳೆ ಮುಂದುವರಿಯುವಂತಹ ಸಾಧ್ಯತೆ ಮತ್ತು ಹೆಚ್ಚಾಗುವಂತಹ ಒಂದು ನಿರೀಕ್ಷೆ ಇದೆ. ಇಲ್ಲಿ ಗರಿಷ್ಠ ತಾಪಮಾನ ಇಲ್ಲಿ 26ರಿಂದ 29 ಡಿಗ್ರಿ ಸೆಲ್ಸಿಯಸ್ ಕೇವಲ ವೀಕ್ಷಕರೇ. ಅದೇ ರೀತಿ ಕನಿಷ್ಠ ತಾಪಮಾನ ನೋಡೋದಾದ್ರೆ 18ರಿಂದ ಕೇವಲ 21 ಡಿಗ್ರಿ ಸೆಲ್ಸಿಯಸ್ ಮಾತ್ರ ಇರುತ್ತೆ. ಹಾಗಾಗಿ ಮನೆ ಬಿಟ್ಟು ಹೊರಗಡೆ ಹೋಗುವಾಗ ತುಂಬಾ ಹುಷಾರಾಗಿರಿ ಮತ್ತು ಪ್ರಯಾಣಿಕರು ವಿಶೇಷವಾಗಿ ಪೀಕ್ ಅವರ್ಸ್ನಲ್ಲಿ ಇಲ್ಲಿ ರೇನ್ ಕೋಟ್ ಅಥವಾ ಛತ್ರಿ ಕಡ್ಡಾಯವಾಗಿ ಬಳಸಿಕೊಳ್ಳಿ. ಇಲ್ಲಿ ದಿನವಾರು ಮತ್ತು ಪ್ರದೇಶವಾರು ಹವಾಮಾನ ನೋಡೋದಾದ್ರೆ ಇವತ್ತಿನಿಂದ ಕರ್ನಾಟಕದ ಹೆಚ್ಚಿನ ಭಾಗಗಳಲ್ಲಿ ಬಿರುಗಾಳಿ, ಅಂದ್ರೆ ರಾಯಚೂರು, ಗದಗ್, ಕೊಪ್ಪಳ, ಕರಾವಳಿ ಜಿಲ್ಲೆಗಳಲ್ಲಿ ಗುಡುಗು ಸಹಿತ ಸಾಧಾರಣ ಮಳೆ ಇವತ್ತು ಆಗುತ್ತೆ ಮತ್ತು ನಾಳೆ ಭಾರಿ ಮಳೆ ಬೀಳುವಂತಹ ಒಂದು ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ, ಉಡುಪಿ ಜಿಲ್ಲೆಗೆ, ಉತ್ತರ ಕನ್ನಡ ಜಿಲ್ಲೆಗೆ, ಶಿವಮೊಗ್ಗ ಜಿಲ್ಲೆಗೆ, ಹಾಸನ ಜಿಲ್ಲೆಗೆ ಮತ್ತು ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ದಾವಣಗೆರೆ ಜಿಲ್ಲೆಗೆ ಮತ್ತು ಚಿತ್ರದುರ್ಗ ಜಿಲ್ಲೆಗೆ, ತುಮಕೂರು ಜಿಲ್ಲೆಗೆ, ಬಾಗಲಕೋಟೆ, ಕೊಪ್ಪಳ, ಗದಗ, ವಿಜಯಪುರ ಹಾಗೂ ರಾಯಚೂರು ಮತ್ತು ಬಳ್ಳಾರಿ ಜಿಲ್ಲೆಗಳಿಗೆ ಭಾರಿ ಮಳೆ ಬೀಳುವಂತಹ ಒಂದು ಹವಾಮಾನ ವರದಿಯನ್ನ ಈ ಒಂದು ಜಿಲ್ಲೆಗೆ ಕೊಡಲಾಗಿದೆ. ಮತ್ತು ಸಾಧಾರಣ ಮಳೆ ಬೀಳುವಂತಹ ಜಿಲ್ಲೆಗಳು ಇಲ್ಲಿ ಬೆಳಗಾವಿ ಜಿಲ್ಲೆಯ ಕೆಲವು ತಾಲೂಕುಗಳು ಮತ್ತು ಬೀದರ್ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ, ಹಾವೇರಿ ಜಿಲ್ಲೆ ಮತ್ತು ಯಾದಗಿರಿ ಈ ಒಂದು ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ, ಆದರೆ ತುಂಬಾ ಮಳೆ ಆಗೋದಿಲ್ಲ. ಮತ್ತು ದಕ್ಷಿಣ ಒಳನಾಡು ಜಿಲ್ಲೆಯಲ್ಲಿ ಅಂತಂದ್ರೆ ಇಲ್ಲಿ ಬೆಂಗಳೂರು ನಗರ ಜಿಲ್ಲೆಗೆ ತುಂಬಾ ಮಳೆ ಆಗುವಂತಹ ಒಂದು ಮುನ್ಸೂಚನೆಯನ್ನ ಕೊಡಲಾಗಿದೆ. ಹಾಗೂ ಬೆಂಗಳೂರು ಗ್ರಾಮಾಂತರ ಮತ್ತು ಚಾಮರಾಜನಗರ ಮತ್ತು ಇಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಮತ್ತು ದಾವಣಗೆರೆ, ಹಾಸನ, ಕೊಡಗು, ಕೋಲಾರ, ಮಂಡ್ಯ, ರಾಮನಗರ ಇಲ್ಲಿ ಗುಡುಗು ಸಹಿತ ಭಾರಿ ಮಳೆ ಬೀಳುವಂತಹ ಒಂದು ನಿರೀಕ್ಷೆಯನ್ನ ಸರ್ಕಾರ ಕೊಟ್ಟಿದೆ. ಮತ್ತು ಭಾರತದ ಇತರ ಭಾಗಗಳಲ್ಲಿ ಹವಾಮಾನ ಒಂದು ವರದಿ ಯಾವ ರೀತಿ ಇದೆ ಅಂತ ನೋಡಿದ್ರೆ ಖಂಡಿತ ಶಾಕ್ ಆಗ್ತಿರೋ ವೀಕ್ಷಕರೇ. ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್, ಬಿಹಾರ್, ಜಮ್ಮು ಕಾಶ್ಮೀರ್, ಜಾರ್ಖಂಡ್ ಗುಡುಗು ಸಹಿತ ಭಾರಿ ಮಳೆ, ಬಿರುಗಾಳಿ ಸಹಿತ ಮಳೆ ಆಗಲಿದೆ. ಮತ್ತು ಮುಂದಿನ 3ರಿಂದ 4 ದಿನಗಳಲ್ಲಿ ಭಾರಿ ಮಳೆ ಒಂದು ಮುಂದುವರಿಯುವಂತಹ ಒಂದು ರಾಜ್ಯಗಳು ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ, ತ್ರಿಪುರ, ಒಡಿಶಾ, ತೆಲಂಗಾಣ, ಅಸ್ಸಾಂ, ಮೇಘಾಲಯ, ಛತ್ತೀಸ್ಗಢ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ನಾಗಾಲ್ಯಾಂಡ್, ಮಣಿಪುರ ಮತ್ತು ಮಿಜೋರಾಂ ಈ ಒಂದು ರಾಜ್ಯಗಳಲ್ಲಿ ಭಾರಿ ಒಂದು ಮಳೆಯ ಮುನ್ಸೂಚನೆಯನ್ನ ಹವಾಮಾನ ವರದಿ ನವೀಕರಿಸಲಿದೆ. ಮತ್ತು ಇಲ್ಲಿ ಸಮುದ್ರ ಮತ್ತು ಗಾಳಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ನೈಋತ್ಯ ಮತ್ತು ಪಶ್ಚಿಮ ಕೇಂದ್ರ ಅರೇಬಿಯನ್ ಸಮುದ್ರದಲ್ಲಿ, ಸೋಮಾಲಿಯಾ ಮತ್ತು ಓಮನ್ ಕರಾವಳಿಯಲ್ಲಿ ಇಲ್ಲಿ 45ರಿಂದ 55 ಕಿಲೋಮೀಟರ್ ಗಂಟೆ ಪರ್ ಗಂಟೆ ಗಾಳಿ, ಕೆಲವೊಮ್ಮೆ 65 ಕಿಲೋಮೀಟರ್ ಇಲ್ಲಿ ಗಂಟೆಗಳಲ್ಲಿ ವೇಗವಾಗಿ ನಿಮಗೆ ಇಲ್ಲಿ ಹವಾಮಾನ ವರದಿಯನ್ನ ಕೊಡಲಾಗಿದೆ. ಮತ್ತು ಮೀನುಗಾರರು ಮತ್ತು ಸಮುದ್ರಯಾನಕ್ಕೆ ತೆರಳುವವರು ಮುಂದಿನ ಕೆಲವು ದಿನಗಳಲ್ಲಿ ತಡೆಯಬೇಕು. ವೀಕ್ಷಕರೇ, ದಯವಿಟ್ಟು ಈ ಒಂದು ವಿಡಿಯೋನ ರೈತರಿಗೆ ಮತ್ತು ಮೀನು ಹಿಡಿಯುವಂತಹ ಒಂದು ಮೀನುಗಾರರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ, ಸುರಕ್ಷಿತವಾಗಿರಿ, ಅನಾವಶ್ಯಕ ಒಂದು ಪ್ರಕರಣವನ್ನ ತಪ್ಪಿಸಿ. ರೈತರ ಒಂದು ಬೆಳೆ ರಕ್ಷಣೆಗಾಗಿ ಮಳೆಗಾಲದ ಮುನ್ನೆಚ್ಚರಿಕೆ ಕ್ರಮವನ್ನ ಹಿಂದೆ ತೆಗೆದುಕೊಳ್ಳಿ. ವಿದ್ಯುತ್ ಲೈನ್ ಒಂದು ಹತ್ತಿರ ನಿಲ್ಲಬೇಡಿ ಮತ್ತು ಮಕ್ಕಳು ಮತ್ತು ವಯೋವೃದ್ಧರು ಸುರಕ್ಷಿತ ಸ್ಥಳದಲ್ಲಿ ಇಡಿ ಮತ್ತು ಸ್ಥಳೀಯ ಆಡಳಿತ ಮತ್ತು ಹವಾಮಾನ ಇಲಾಖೆಯ ಸೂಚನೆಗಳನ್ನ ಅನುಸರಿಸಿ. ಎಲ್ಲ ಹವಾಮಾನದ ವರದಿ ನಿಮಗೆ ಬೇಕು ಅಂತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಪ್ರತಿದಿನವೂ ಮತ್ತು 2 ದಿನದಲ್ಲಿ ಏನಾಗಿದೆ ಎಲ್ಲವನ್ನು ಕೂಡ ಹವಾಮಾನ ವರದಿಯನ್ನ ಕೊಡ್ತವೆ. ನೋಡಿ ಸ್ನೇಹಿತರೆ, ಮಳೆ ಒಂದು ಸುಂದರವಾದರೂ ಎಚ್ಚರಿಕೆಯಿಂದ ಇರದೇ ಇದ್ದರೆ ಅಪಾಯಕ್ಕೆ ಕಾರಣವಾಗಬಹುದು. ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸುರಕ್ಷತೆ ಮೊದಲು. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಹಂಚಿಕೆ ಮಾಡಿ. ಎಲ್ಲರಿಗೂ ಸುರಕ್ಷಿತವಾಗಿರಿಸೋಣ. ಧನ್ಯವಾದಗಳು. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.